ಪ್ರಾಚೀನ ಕನ್ನಡ ಸಾಹಿತ್ಯದ ಪ್ರೇರಣೆ ಹಾಗೂ ಧೋರಣೆಗಳು ಭಾಗ ಎರಡು. ಪ್ರಾಚೀನ ಕನ್ನಡ ಸಾಹಿತ್ಯದ ಮೇಲೆ ರಾಜಾಶ್ರಯದ ಪ್ರೇರಣೆ ಹಾಗೂ ಧೋರಣೆ. ಸಹಜ ಕಾವ್ಯ ಪ್ರತಿಭೆ ಇದ್ದರೂ ಅದನ್ನ ಗುರುತಿಸಿ ಪ್ರೋತ್ಸಾಹಿಸುವ, ಪ್ರಕಟಿಸುವ ವಾತಾವರಣ ಇಲ್ಲದಿದ್ದರೆ ಏನೂ ಪ್ರಯೋಜನವಿಲ್ಲ. ಬೀಜ ಮತ್ತು ಫಲವತ್ತಾದ ಮಣ್ಣು ಇದ್ದರೂ ಸರಿಯಾದ ಕೃಷಿ ಮಾಡದಿದ್ದರೆ ಬೆಳೆ ಚೆನ್ನಾಗಿ ಬರೋದಿಲ್ಲ. ಇದೇ ರೀತಿ ಕನ್ನಡ ಕವಿಗಳ ಪ್ರತಿಭೆಯನ್ನ ಪೋಷಿಸಿ ಸಮೃದ್ಧವಾದ ಸಾಹಿತ್ಯಕ್ಕೆ ಕಾರಣರಾದವರು ಕರ್ನಾಟಕದ ರಾಜಮನೆತನದವರು. ಕವಿಗಳಿಗೆ ಹಿಂದೆ ಮುದ್ರಣ ಮತ್ತು ಪ್ರಕಾಶನ ಸೌಲಭ್ಯಗಳಿರಲಿಲ್ಲ. ರಾಜರು ಅವರ ಪ್ರತಿಭೆಯನ್ನು ಗುರುತಿಸಿ, ಅವರ ಜೀವನಕ್ಕೆ ಆಸರೆ ನೀಡಿ, ಕೃತಿಗಳನ್ನು ಪ್ರತಿ ಮಾಡಿಸಿ ಜನರಿಗೆ ತಲುಪಿಸುತ್ತಿದ್ದರು. ಸಾಹಿತ್ಯ ಮಾತ್ರವಲ್ಲ, ಕರ್ನಾಟಕದ ಶಿಲ್ಪಕಲೆಗಳೂ ರಾಜರ ಉದಾರ ಪ್ರೋತ್ಸಾಹದಿಂದ ಬೆಳೆದವು. ಇದಕ್ಕಾಗಿ ಕನ್ನಡಿಗರು ಅವರಿಗೆ ಕೃತಜ್ಞರಾಗಿರಬೇಕು. ಕರ್ನಾಟಕದ ಇತಿಹಾಸದಲ್ಲಿ ಪ್ರಮುಖ ರಾಜಮನೆತನಗಳೆಂದರೆ ಕದಂಬರು, ಗಂಗರು, ರಾಷ್ಟ್ರಕೂಟರು, ಚಾಳುಕ್ಯರು, ಕಲಚೂರ್ಯರು, ಹೊಯ್ಸಳರು, ವಿಜಯನಗರ ಮತ್ತು ಮೈಸೂರು ಅರಸರು. ಈ ರಾಜರುಗಳು ವಿವಿಧ ಧರ್ಮಗಳಿಗೆ, ಪ್ರಮುಖವಾಗಿ ಜೈನ, ಶೈವ, ವೈಷ್ಣವ ಧರ್ಮಗಳಿಗೆ ಸೇರಿದವರಾಗಿದ್ದರು. ಅವರ ದೃಷ್ಟಿ ಉದಾರವಾಗಿತ್ತು. ಅವರು ಕವಿಗಳಿಗೆ ಮತ್ತು ಕಲಾವಿದರಿಗೆ ಪ್ರೋತ್ಸಾಹ ನೀಡಿದ ರೀತಿಯಲ್ಲಿ ಇದು ಸ್ಪಷ್ಟವಾಗುತ್ತದೆ. ನೃಪತುಂಗ ವೈಷ್ಣವನಾದರೂ ಅವನ ಆಸ್ಥಾನದಲ್ಲಿದ್ದ ಶ್ರೀವಿಜಯ, ಜಿನಸೇನಾಚಾರ್ಯರು ಮುಂತಾದವರು ಜೈನ ಕವಿಗಳಾಗಿದ್ದರು. ಅರಿಕೇಸರಿ ವೈಷ್ಣವನಾದ ಇವನು ಜೈನ ಕವಿ ಪಂಪನಿಗೆ ಆಶ್ರಯ ನೀಡಿದ. ಇಮ್ಮಡಿ ತೈಲಪ ಶೈವನಾದ ಇವನು ರನ್ನನಂಥ ಜೈನ ಕವಿಗೆ ಆಶ್ರಯ ನೀಡಿದ. ಹೀಗೆ ರಾಜರು ಯಾವ ಧರ್ಮದವರು ಎಂದು ನೋಡದೆ ಕವಿಗಳನ್ನು ಪ್ರೋತ್ಸಾಹಿಸಿದರು. ಇದು ಅವರ ಉದಾರ ಮನೋಧರ್ಮಕ್ಕೆ ಸಾಕ್ಷಿ. ಕವಿಗಳಿಗೆ ತಮ್ಮ ಪ್ರತಿಭೆ ಪ್ರಕಟಿಸಲು ರಾಜಾಸ್ಥಾನಗಳು ಅಗತ್ಯವಾಗಿದ್ದಂತೆ, ರಾಜರಿಗೂ ತಮ್ಮ ಕೀರ್ತಿ ಸ್ಥಾಪಿಸಲು ಕವಿಗಳು ಬೇಕಾಗಿದ್ದರು. ರಾಜರನ್ನು ಆಶ್ರಯಿಸಿ ಕವಿಗಳು ಬೆಳೆದರೆ, ಕವಿಗಳಿಗೆ ಆಶ್ರಯ ನೀಡಿ ರಾಜರು ಅಮರರಾದರು. ಕೇವಲ ಇತಿಹಾಸದ ಪುಟಗಳಲ್ಲಿ ಉಳಿಯಬಹುದಾಗಿದ್ದ ಅರಿಕೇಸರಿ, ಪಂಪನ ಕೃತಿಯಿಂದ ಅಮರನಾದ. ಅದೇ ರೀತಿ ಇಮ್ಮಡಿ ತೈಲಪ ರನ್ನನ ಗದಾಯುದ್ಧ ದಲ್ಲಿ ಸಾಹಸ ಭೀಮ ನಾಗಿ ಉಳಿದಿದ್ದಾನೆ. ರಾಜರು ಕವಿಗಳಿಗೆ ಕವಿ ಗುಣಾರ್ಣವ, ಕವಿಚಕ್ರವರ್ತಿ ಮುಂತಾದ ಬಿರುದುಗಳನ್ನಿತ್ತು ಸನ್ಮಾನಿಸಿದರು, ದತ್ತಿಗಳನ್ನು ನೀಡಿದರು. ಪಂಪ ತನ್ನ ಕೃತಿಯಾದ ವಿಕ್ರಮಾರ್ಜುನ ವಿಜಯ ದಲ್ಲಿ ಅರಿಕೇಸರಿಯನ್ನು ಅರ್ಜುನನ ಪಾತ್ರದಲ್ಲಿ ಸಮೀಕರಿಸಿದ. ಇದು ಕನ್ನಡ ಸಾಹಿತ್ಯದಲ್ಲಿ ಹೊಸ ತಂತ್ರಕ್ಕೆ ದಾರಿ ಮಾಡಿಕೊಟ್ಟಿತು. ಎಲ್ಲಾ ಕವಿಗಳೂ ರಾಜಾಶ್ರಯವನ್ನೇ ಬಯಸಲಿಲ್ಲ. ಹರಿಹರ ಮತ್ತು ಕುಮಾರವ್ಯಾಸರಂಥ ಕವಿಗಳು ರಾಜಾಸ್ಥಾನಗಳಿಂದ ದೂರ ಉಳಿದರು. ಹರಿಹರ ರಾಜರನ್ನು ಹೊಗಳುವುದನ್ನು ವಿರೋಧಿಸಿ ಶಿವ ಮತ್ತು ಶಿವಶರಣರ ಬಗ್ಗೆ ಕಾವ್ಯ ರಚಿಸಿದ. ರಾಜಾಶ್ರಯ ಒಂದು ನಿರ್ಬಂಧವಾದರೆ ಧರ್ಮಕ್ಕಾಗಿ ಬರೆಯುವುದು ಇನ್ನೊಂದು ನಿರ್ಬಂಧ. ಈ ಎರಡೂ ನಿರ್ಬಂಧಗಳಿಗೆ ಒಳಪಡದ ಕವಿಗಳನ್ನು ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ನೋಡಬಹುದು. ಆಧುನಿಕ ಕವಿಗಳು ಯಾವುದೇ ರಾಜಾಶ್ರಯದ ಹಂಗಿಲ್ಲದೆ ಬರೆಯುತ್ತಾರೆ. ಅವರಿಗೆ ಬದುಕಲು, ಬರೆಯಲು ಮತ್ತು ಪ್ರಕಟಿಸಲು ಯಾವುದೇ ಆತಂಕಗಳಿಲ್ಲ. ಹಿಂದೆ ರಾಜಾಸ್ಥಾನಗಳಿದ್ದಂತೆ ಇಂದು ಸಾಹಿತ್ಯ ಅಕಾಡೆಮಿ ಮತ್ತು ಭಾರತೀಯ ಜ್ಞಾನಪೀಠ ದಂಥ ಸಂಸ್ಥೆಗಳಿವೆ.
ಆದರೆ, ಇಂದಿನ ನಿಜವಾದ ಸೃಜನಶೀಲ ಸಾಹಿತಿ ಈ ಸನ್ಮಾನ, ಪ್ರಶಸ್ತಿಗಳ ಪ್ರಲೋಭನೆಗೆ ಒಳಗಾಗದೆ ಸ್ವತಂತ್ರವಾಗಿ ಕೃತಿ ರಚನೆ ಮಾಡುತ್ತಾನೆ. ಒಟ್ಟಾರೆಯಾಗಿ, ಕರ್ನಾಟಕದ ರಾಜಮನೆತನಗಳು ಕನ್ನಡ ಸಾಹಿತ್ಯದ ಬೆಳವಣಿಗೆಯಲ್ಲಿ ಮಹತ್ವದ ಮತ್ತು ಗೌರವಪೂರ್ಣ ಪಾತ್ರ ವಹಿಸಿವೆ. ಅವರು ಕವಿಗಳ ಪ್ರತಿಭೆಗೆ ಬೆಂಬಲ ನೀಡಿ, ಕನ್ನಡ ಸಾಹಿತ್ಯ ಪರಂಪರೆಯನ್ನು ಸಮೃದ್ಧಗೊಳಿಸಿದ್ದಾರೆ.